ಈ ಖಾನಾಪುರ ಪಟ್ಟಣದ ಹಳೆಯ ಬಸ್ ನಿಲ್ದಾಣಕ್ಕೆ ಬರುವುದನ್ನ ನಿಲ್ಲಿಸಿದ್ವು. ಇಲ್ಲಿ ಈ ಹಳೆಯ ಬಸ್ ನಿಲ್ದಾಣದ ಹತ್ತಿರ ತಹಸೀಲ್ದಾರ್ ಕಚೇರಿ, ಪಟ್ಟಣ ಪಂಚಾಯತಿ, ತಾಲೂಕಾ ಪಂಚಾಯತಿ ಹಾಗೂ ಆ, ಅರಣ್ಯ ಇಲಾಖೆ ಆಫೀಸು, ಅದರ ಜೊತೆಗೆ ಆ, ತೋಟಗಾರಿಕೆ ಇಲಾಖೆ, ಇನ್ನು ಮುಂದೆ ಪೊಲೀಸ್ ಇಲಾಖೆ, ಇನ್ನು ಮುಂತಾದ ಹಲವಾರು ಇಲಾಖೆಗಳು ಕೂಡ ಈ ಒಂದು ಆ, ತಾಲೂಕಾ ತಹಸೀಲ್ದಾರ್ ಕಚೇರಿ ಹತ್ತಿರದಲ್ಲೇ ಇರುವುದರಿಂದ ಇಲ್ಲಿಗೆ ಬಸ್ಗಳು ಬರ್ತಾ ಇರೋ ಬರದೇ ಇರುವುದರಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಸಾರ್ವಜನಿಕರು ಇಲ್ಲಿ ಬಹಳಷ್ಟು ಕೆಲಸ ಕಾರ್ಯಗಳಿರುವುದರಿಂದ ಸಾರ್ವಜನಿಕರು ಇದೇ ಸರ ವೃತ್ತಕ್ಕೆ ಬಂದು ಇಳಿಬೇಕಾಗ್ತದೆ. ಆದ್ರೆ ಕೆ ಎಸ್ ಆರ್ ಟಿ ಸಿ ಬಸ್ಗಳು ಸುಮಾರು ಒಂದು ತಿಂಗಳಿಂದ ಈ ನಿಲ್ದಾಣಕ್ಕೆ ಬರದೆ ಹೊಸ ಬಸ್ ನಿಲ್ದಾಣದಿಂದ ಮಾತ್ರ ತಿರುಗಿಸ್ಕೊಂಡು ಹೋಗ್ತಾ ಇದ್ರು. ಇದರಿಂದಾಗಿ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗಿ ಆ ತೊಂದರೆಯನ್ನ ನಾವು ಮನಗಂಡು ಇವತ್ತು ಆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಒಂದು ಬೃಹತ್ತಾದ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ವಿ. ಈ ಪ್ರತಿಭಟನೆಗೆ ಅವರು ಒಪ್ಪಿಕೊಂಡು.